ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನ ಬಳಿಗೆ ಕುಬೇರನು ಪುಷ್ಪಕ ವಿಮಾನವನ್ನು ಕಳುಹಿಸಿದ್ದು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ಸಮಸ್ತ ವಾನರ ರಾಕ್ಷಸರನ್ನು ಅವರವರ ದೇಶಗಳಿಗೆ ಬಹುಮಾನ ಪುರಸ್ಸರವಾಗಿ ಕಳುಹಿಸಿ ತಮ್ಮಂದಿರಾದ ಭರತಾದಿಗಳ ಸಹಿತವಾಗಿ ಧರ್ಮದಿಂದ ರಾಜ್ಯಭಾರ ಮಾಡಿಕೊಂಡು ಸುಖವಾಗಿದ್ದನು. ಒಂದು ದಿವಸ ಅಪರಾಹ್ನ ಸಮಯದಲ್ಲಿ ಆತನು ತಮ್ಮಂದಿರ ಸಹಿತ ಇರುವ ಸಮಯದಲ್ಲಿ ಪುಷ್ಪಕ ವಿಮಾನವು ಬಂದು ಅಶರೀರ ವಾಕ್ಯದಿಂದ ಆತನನ್ನು ಕುರಿತು, ಸೌಮ್ಯ ಶ್ರೀರಾಮ, ನನ್ನನ್ನು ಕಟಾಕ್ಷಿಸಿ ನೋಡು. ನಾನು ಕೈಲಾಸ ಶಿಖರದಿಂದ ಬಂದಿರುವ ಪುಷ್ಪಕ. ನಿನ್ನ ಅಪ್ಪಣೆಯನ್ನು ಶಿರಸಾವಹಿಸಿ ಕುಬೇರನ ಬಳಿಗೈದಿದೆನು. ಆತನು ನನ್ನನ್ನು ನೋಡಿ, ಎಲೈ ಪುಷ್ಪಕವೇ, ಶ್ರೀರಾಮನು ಜಯಿಸಲು ಅಶಕ್ಯನಾಗಿದ್ದ ರಾವಣನನ್ನು ಯುದ್ಧದಲ್ಲಿ ಕೊಂದು ಲೋಕೋಪಕಾರವನ್ನು ಮಾಡಿ ನನಗೆ ಅತ್ಯಂತ ಪ್ರೀತಿಯನ್ನು ಉಂಟು ಮಾಡಿದನು. ದುರಾತ್ಮನಾದ ರಾವಣನನ್ನು ಪುತ್ರ ಮಿತ್ರ ಬಂಧುಗಳ ಸಹಿತವಾಗಿ ನಾಶ ಮಾಡಿ ಆತನ ವಶವಾಗಿದ್ದ ನಿನ್ನನ್ನು ತಂದನಾದ್ದರಿಂದ ನೀನು ಆತನ ಬಳಿಯಲ್ಲಿರುವುದು ಯೋಗ್ಯ. ಇದರಿಂದ ನನಗೆ ಅತ್ಯಂತ ಪ್ರೀತಿಯಾಗುತ್ತದೆ. ನೀನು ಶ್ರೀರಾಮನ ಸನ್ನಿಧಿಗೆ ಹೋಗಿ ಆತನಿಗೆ ವಾಹನವಾಗಿ ಭೀತಿಯಿಲ್ಲದೆ ಸುಖವಾಗಿರು ಎಂದು ನನ್ನನ್ನು ನಿನ್ನ ಬಳಿಗೆ ಕಳುಹಿಸಿದನು. ನಿನ್ನ ಅಧೀನವಾಗಿರುವುದೇ ನನಗೂ ಪರಮ ಪ್ರಿಯ. ಆದ ಕಾರಣ ಎಲೈ ಸ್ವಾಮಿಯೇ, ಕುಬೇರನ ಶಾಸನವನ್ನು ಕೇಳಿ ನಾನು ನಿನ್ನ ಬಳಿಗೆ ತಿರುಗಿ ಬಂದೆನು. ನನ್ನನ್ನು ಅಂಗೀಕರಿಸಬೇಕು ಎಂದು ನುಡಿಯಿತು. ಶ್ರೀರಾಮನು ಆ ಮಾತನ್ನು ಕೇಳಿ ಪುಷ್ಪಕವನ್ನು ಗಂಧ ಪುಷ್ಪಾದಿಗಳಿಂದ ಪೂಜೆ ಮಾಡಿ ಅದನ್ನು ಕುರಿತು, ಪುಷ್ಪಕವೇ, ನೀನು ಇಂದಿನಿಂದ ಯಥೇಚ್ಛೆಯಾಗಿ ಸಂಚಾರವನ್ನು ಮಾಡಿಕೊಂಡಿರು. ನಾನು ಯಾವಾಗ ನಿನ್ನನ್ನು ಸ್ಮರಿಸುವೆನು ಆಗ ನನ್ನ ಸಮೀಪಕ್ಕೆ ಬಂದು ಆಕಾಶ ಮಾರ್ಗದಲ್ಲಿ ನನ್ನನ್ನು ವಹಿಸು ಎಂದು ನುಡಿದನು. ಪುಷ್ಪಕವು ಶ್ರೀರಾಮನಿಂದ ಪೂಜಿಸಲ್ಪಟ್ಟು ಅಂತರ್ಧಾನವನ್ನೈದಿ ನನ್ನ ಮನಸ್ಸು ಬಂದ ಕಡೆ ಬಂದ ಬಳಿಗೆ ಹೊರಟು ಹೋಯಿತು. ಕೆಲವು ಕಾಲದ ಮೇಲೆ ಭರತನು ಶ್ರೀರಾಮನನ್ನು ಕುರಿತು ಕೈಮುಗಿದುಕೊಂಡು, ಅಣ್ಣ, ನೀನು ಪಟ್ಟಾಭಿಷಿಕ್ತನಾಗಿ ರಾಜ್ಯವನ್ನು ಪರಿಪಾಲಿಸಲು ತೊಡಗಿದ ಮೊದಲುಗೊಂಡು ಪುರ ಜನಗಳೆಲ್ಲರೂ ರೋಗ ಭಯವಿಲ್ಲದೆ ಹೃಷ್ಟ ಪುಷ್ಟರಾಗಿ ಅತ್ಯಂತ ಹರ್ಷವುಳ್ಳವರಾಗಿ ಸುಖವಾಗಿದ್ದಾರೆ. ಕಾಲ ಕಾಲಗಳಲ್ಲಿಯೂ ದೇವೇಂದ್ರನು ಅಮೃತಕ್ಕೆ ಸಮಾನವಾದ ಉದಕವನ್ನು ವರ್ಷಿಸುತ್ತಿದ್ದಾನೆ. ಶೈತ್ಯ ಸೌರಭ ಮಾಂದ್ಯಯುಕ್ತ ವಾಯುಗಳು ಸುಖಸ್ಪರ್ಶವಾಗಿ ಬೀಸುತ್ತಿವೆ.
ವಯಸ್ಸಿನಿಂದ ಜೀರ್ಣರಾದ ಜನರಿಗೂ ಮೃತ್ಯುವು ಸಂಭವಿಸುವುದಿಲ್ಲ. ಸ್ತ್ರೀಯರು ಉತ್ತಮರಾದ ಪುತ್ರರನ್ನು ಪಡೆಯುತ್ತಿದ್ದಾರೆ. ಪುರಜನ ಪೌರಜನಗಳು ನಿನ್ನಂಥ ದೊರೆಯು ನನಗೆ ಬಹುಕಾಲವಿರಬೇಕೆಂದು ನುಡಿದುಕೊಳ್ಳುವ ಮಾತುಗಳನ್ನು ಬಾರಿ ಬಾರಿಗೂ ಕೇಳುತ್ತಲಿದ್ದೇನೆ ಎಂದು ನುಡಿದನು. ಶ್ರೀರಾಮನು ಆ ಮಾತನ್ನು ಕೇಳಿ ಸಂತೋಷಪಟ್ಟು ಸುಖವಾಗಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.